Hi friends, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತೀರಾ PDCreation YouTube channel. Friends, ಸರ್ಕಾರದಿಂದ ಎಲ್ಲರ BPL ಕಾರ್ಡ್ಗಳು ರದ್ದಾಗಿದ್ವು. ಅಂದರೆ ಫೇಕ್ BPL cards ಯಾರ್ದು ಯಾರ್ದಿದೆ ಅಂಥವ್ರದ್ದು ನಕಲಿ BPL ಕಾರ್ಡ್ಗಳು ರದ್ದಾಗಿದ್ವು. ಸುಮಾರು 10 ಲಕ್ಷಕ್ಕೂ ಹೆಚ್ಚು BPL card last month ರದ್ದು ಮಾಡಿದ್ರು. ನಿಮ್ಮ ಎಲ್ರಿಗೂ ಗೊತ್ತಿರೋ ಹಾಗೆ ಅವರೆಲ್ಲ ಯಾರು IT returns file ಮಾಡ್ತಿದ್ರು, ಹಾಗೆ ಟ್ಯಾಕ್ಸ್ ಪೇ ಮಾಡ್ತಿದ್ರು, ಅಂಥವರ ರೇಷನ್ ಕಾರ್ಡ್ಗಳನ್ನ ಹುಡುಕಿ ರದ್ದು ಮಾಡಿದ್ದಾರೆ. ಮತ್ತು ಈಗ ಬಡವರ ರೇಷನ್ ಕಾರ್ಡ್ ಕೂಡ ರದ್ದು ಮಾಡ್ತಾಯಿದ್ದಾರೆ. ಈ ಥರ ಬಡವರ ರೇಷನ್ ಕಾರ್ಡನ್ನ ಯಾಕೆ ರದ್ದು ಮಾಡ್ತಾಯಿದ್ದಾರೆ? ಬಡವರು ಏನಾದ್ರು ಟ್ಯಾಕ್ಸ್ ಕಟ್ತಾರ ಅಥವಾ IT returns file ಮಾಡ್ತಾರೆ, ಯಾಕೆ ಬಡವ್ರದ್ದು ಏನಕ್ಕೆ ರದ್ದು ಮಾಡಬೇಕು, ಯಾವ ಕಾರಣಗಳಿಂದ ರದ್ದಾಗ್ತಿದೆ ಅಂತ ನಾನು ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರಾ, ದಯವಿಟ್ಟು ಅಲ್ಲಿ ಬರ್ತಾರ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ, ನಿಮಗೆ ಮಾಹಿತಿಗಳು ಮಿಸ್ ಆಗುತ್ತೆ. ಕೊನೆ ತನಕ ನೋಡಿ, ಹಾಗೆ ಒಂದು ವಿಡಿಯೋಗೆ ಲೈಕ್ ಮಾಡಿ ಫ್ರೆಂಡ್ಸ್. ಸರ್ಕಾರದಿಂದ ಬಡವರ ರೇಷನ್ ಕಾರ್ಡ್ ರದ್ದಾಗ್ತಿದೆ ಅಂತ ಹೇಳಿದೆ. ಯಾಕೆ ರದ್ದಾಗ್ತಿದೆ ಬಡವರ ರೇಷನ್ ಕಾರ್ಡು? ಮೊದಲಾದರೆ ನಕಲಿ ರೇಷನ್ ಕಾರ್ಡ್ ಇದ್ವು, ಅದನ್ನ ಫಿಲ್ಟ್ರ್ ಪ್ರೋಸೆಸ್ ಮಾಡಿ ರದ್ದು ಮಾಡಿದ್ರು. ಸುಮಾರು 10 ಲಕ್ಷ ರೇಷನ್ ಕಾರ್ಡುಗಳು ರದ್ದಾಯಿತು. ಆದರೆ ಇವಾಗ ಬಡವರ ರೇಷನ್ ಕಾರ್ಡಲ್ಲಿ ಏನು ಪ್ರಾಬ್ಲಮ್ ಇದೆ, ಯಾಕೆ ರದ್ದು ಮಾಡ್ತಿದ್ದಾರೆ ಅಂತ ನಿಮಗೆ ಒಂದು ಡೌಟ್ ಬರ್ಬೋದು ಫ್ರೆಂಡ್ಸ್. ನಾನು ತಿಳಿಸ್ಕೊಡ್ತೀನಿ ಇವಾಗ. ಫ್ರೆಂಡ್ಸ್, ಎಲ್ರಿಗೂ ಆಧಾರ್ ಮತ್ತು ಪ್ಯಾನ್ ಕಾರ್ಡ್ನ ಲಿಂಕ್ ಮಾಡೋಕ್ಕೆ ಹೇಳಿದ್ರು. ಕೇಂದ್ರ ಸರ್ಕಾರದಿಂದ ಒಂದು ಬಿಗ್ ಅಪ್ಡೇಟ್ ಬಂದಿತ್ತು. ಆದರೆ ತುಂಬ ಜನ ಇನ್ನೂ ಹಾಗೆ ಮಾಡದೆ ಆಧಾರ್ ಕಾರ್ಡು ಮತ್ತು ಪ್ಯಾನ್ ಕಾರ್ಡ್ ಅಪ್ಡೇಟು ಲಿಂಕ್ ಮಾಡದೆ ಹಾಗೆ ಉಳಿಸ್ಕೊಂಡಿದ್ರು ಫ್ರೆಂಡ್ಸ್, ಲಿಂಕ್ ಮಾಡ್ದಂತೆ. ಕೊನೆ ದಿನಾಂಕ ಆದಮೇಲೆ ಸರ್ಕಾರದಿಂದ ಒಂದು ಫೈನ್ ಹಾಕಿದ್ರು. 1000 ರೂಪಾಯಿ ಕೊಟ್ಟು ಆಧಾರ್ ಮತ್ತು ಪ್ಯಾನ್ನ ನೀವು ಲಿಂಕ್ ಮಾಡ್ಕೋಬೇಕಾಗತ್ತೆ ಅಂತ ಮತ್ತೆ ಒಂದು ಅಪ್ಡೇಟ್ ಬಂತು. ಯಾರ್ಯಾರು ಇನ್ನೂ ಅಪ್ಡೇಟ್ ಮಾಡಿರಲ್ಲ ಅಂಥವ್ರಿಗೆ ಫೈನ್ ಹಾಕೋರು ಸರ್ಕಾರದಿಂದ. ಯಾರೆಲ್ಲ ಬಡವರು ಅಪ್ಡೇಟ್ ಮಾಡದೆ ಇದ್ದರು ಅಂಥವರೆಲ್ಲ ಫೈನ್ ಕಟ್ಟಿ, ಇನ್ನೇನು ಲೇಟ್ ಆಗೋಯ್ತು, ಇನ್ನೇನು ಮಾಡೋಕ್ಕಾಗತ್ತೆ ಅಂತ ಸರ್ಕಾರಕ್ಕೆ 1000 ರೂಪಾಯಿ ಫೈನ್ ಕೊಟ್ಟು ಅಪ್ಡೇಟ್ನ ಲಿಂಕ್ನ ಮಾಡಿಸಿದ್ರು, ಆಧಾರ್ ಮತ್ತು ಪ್ಯಾನ್ ಕಾರ್ಡ್ನ ಲಿಂಕ್ ಮಾಡಿಸಿದ್ರು. ಆದರೆ ಇದರಿಂದ ಏನು ಪ್ರಾಬ್ಲಮ್ ಆಯಿತು ಫೈನ್ ಕಟ್ಟಿ ಲಿಂಕ್ ಮಾಡಿಸಿದ್ರಿಂದ ಅಂತ ನೋಡೋದಾದರೆ, ಯಾರೆಲ್ಲ 1000 ರೂಪಾಯಿ ಕಟ್ಟಿ ಆಧಾರ್ ಮತ್ತು ಪ್ಯಾನ್ ಕಾರ್ಡ್ನ ಲಿಂಕ್ ಮಾಡಿದ್ರೆ ಅಂಥವ್ರದ್ದೆಲ್ಲ ಟ್ಯಾಕ್ಸ್ ಫೈಲಿಗೆ ಸೇರ್ಕೋತು. ಅಂದರೆ ಯಾರೆಲ್ಲ 1000 ರೂಪಾಯಿ ಕಟ್ಟಿದ್ರು ಅದು ಟ್ಯಾಕ್ಸ್ ಅಂತ ಇನ್ಕ್ಲೂಡ್ ಮಾಡಿಕೊಂಡು ಟ್ಯಾಕ್ಸ್ ಪೇಯರ್ ಲಿಸ್ಟ್ಗೆ ಸೇರಿಸಿದ್ರು ಫ್ರೆಂಡ್ಸ್ ಸರ್ಕಾರದಿಂದ. ಯಾಕಂದರೆ 1000 ರೂಪಾಯಿ ಅದು ಟ್ಯಾಕ್ಸ್ ಅಂತ ಕನ್ಸಿಡರ್ ಮಾಡಿದ್ದಾರೆ ಗೌರ್ಮೆಂಟಿಂದ. ಬಡವರು ಕೂಡ ಟ್ಯಾಕ್ಸ್ ಕಟ್ತಿದ್ದಾರೆ, ಅವ್ರಿಗೆ ಏನಕ್ಕೆ BPL card, ಏನಕ್ಕೆ ಅಕ್ಕಿ ಅಂತ ಈಗ ಬಡವರ ರೇಷನ್ ಕಾರ್ಡ್ ಕೂಡ ರದ್ದು ಮಾಡ್ತಿದ್ದಾರೆ. ಇದಂತೂ ತುಂಬ ಬೇಜಾರಾಗೋ ವಿಷಯ ಅಂತ ಹೇಳ್ಬೋದು ಸರ್ಕಾರದ ಕಡೆಯಿಂದ. ಪಾಪ ಬಡವರು ಲೇಟ್ ಆಯಿತು ಅಂತ 1000 ರೂಪಾಯಿ ಕಟ್ಟಿ ಆಧಾರ್ ಪ್ಯಾನ್ ಲಿಂಕ್ ಮಾಡಿಸಿದ್ರೆ ಟ್ಯಾಕ್ಸ್ ಪೇಯರ್ಸ್ ಲಿಸ್ಟಿಗೆ ಹಾಕ್ಬಿಟ್ಟಿದ್ದಾರೆ. ಮತ್ತು ನೀವು ಏನಾದರೂ ಲೇಟಾಗಿ ಆಧಾರ್ ಮತ್ತು ಪ್ಯಾನ್ನ ಲಿಂಕ್ ಮಾಡಿಸಿದ್ರೆ ಫೈನ್ ಕಟ್ಟಿ 1,000 ರೂಪಾಯಿ, ನಿಮ್ಮದು ಕೂಡ ಟ್ಯಾಕ್ಸ್ ಪೇಯರ್ ಲಿಸ್ಟಿಗೆ ಹೋಗಿರುತ್ತದೆ. ಅಲ್ಲಿ ಯಾರ್ಯಾರ್ದು ನೇಮ್ಸ್ ಇದೆ ಅಷ್ಟು ರೇಷನ್ ಕಾರ್ಡ್ಗಳು ರದ್ದಾಗ್ತವೆ ಸರ್ಕಾರದಿಂದ. ನೀವು ಒಂದು ಸಲ ನಿಮ್ಮ ರೇಷನ್ ಕಾರ್ಡ್ ರದ್ದಾಗಿದೆಯಾ ಇಲ್ವಾ ಸ್ಟೇಟಸ್ ಚೆಕ್ ಮಾಡ್ಕೊಳ್ಳಿ. ಆ್ಯಕ್ಟಿವ್ ಇದ್ದರೆ ಏನು ಪ್ರಾಬ್ಲಮ್ ಇಲ್ಲ, ಇಲ್ಲ ಅಂದರೆ ರದ್ದಾಗಿರುತ್ತೆ. ಈ ಥರ ಬಡವ್ರದ್ದು ರೇಷನ್ ಕಾರ್ಡ್ಗಳು ರದ್ದಾಗ್ತಿದೆ. ಅದಕ್ಕೆ ಎಲ್ಲರೂ ಒಂದು ಸಲ ಚೆಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ರೇಷನ್ ಕಾರ್ಡ್ ಸ್ಟೇಟಸ್ಸು. ಮತ್ತು ಇದೇ ಥರ ಬಿಗ್ ಅಪ್ಡೇಟ್ಸ್ಗಳಿಗೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡೋದನ್ನು ಮಾತ್ರ ಮರಿಬೇಡಿ. Thanks for watching friends.